ಮಾನವ ಎಚ್ಚರಿಕೆ. ನೀನ್ಯಾರೋ ನೀನ್ಯಾರೋ ನೀನ್ಯಾರೋ, ನಾನ್ಯಾರೋ ನಾನ್ಯಾರೋ ನಾನ್ಯಾರೋ, ನೀನ್ಯಾರೋ ನಾನ್ಯಾರೋ.
ಲಕ್ಷ್ಮೀಪತಿ, ಈ ಶುಭ ಸಮಾರಂಭದಲ್ಲಿ ಯಾರನ್ನೋ ಕರೆಸಿದ್ದೀನಿ ಅಂತ ಹೇಳ್ತಿದ್ಯಲ್ಲೋ?
ಈ ಸಮಾರಂಭಕ್ಕೆ ಪ್ಯಾಟಿ ಉದ್ಘಾಟನೆ ಹೇಳಿವ್ರಲ್ಲ, ದೊಡ್ಡ ಪಾರ್ಟಿನ ಐತ್ರಿ. ಏ ಆ ಆದ್ರೆ ಗೌಡ್ರ ಎಲ್ಲ ರೆಡಿ ಐತ್ರಿ. ಏ ಇದು ಮೊದಲು ಇದು ತಯಾರಿ ಬೇಕ್ರಿ. ಎಲ್ಲ ಎಲ್ಲ ಅಂಡ ಕಡಿ ತರಬೇಕು, ಚಿಕನ್ ತರಬೇಕು, ಎಲ್ಲ ಮಾಡಬೇಕು, ಬಾಟ್ಲಿ ತರಬೇಕು, ಬೆಂಕಿ ತಾನು ಹೇಳ್ಬೇಕು. ಗೌಡ್ರ ಭಾಳ ಭಾರಿ ಆತ್ರಿ ಪಾರ್ಟಿ. ಏ ಗೌಡ್ರ
ಮಿಸ್ಟರ್ ತ್ಯಾಗರಾಜ್, ಈ ನಮ್ಮ ಸರಾಯಿ ಫ್ಯಾಕ್ಟರಿ ಅಡಗಲ್ ಸಮಾರಂಭಕ್ಕೆ ಮಾನ್ಯ ಅಬಕಾರಿ ಸಚಿವರು ಬರಬೇಕಾಗಿತ್ತು. ಅವರು ಯಾವುದೋ ಕಾರಣಕ್ಕಾಗಿ ಬರಲಾಗುವುದಿಲ್ಲ ಎಂದು ಈಗ ತಾನೇ ಫೋನ್ ಮಾಡಿದ್ದಾರೆ.
ಮತ್ತ ಈ ಕಾರ್ಯಕ್ರಮ ಗೌಡ್ರ ಯಾರಿಂದ ನಡ್ಬೇಕ್ರಿ? ಈ ಸುಮ್ಮ
ಐವತ್ತು ಎಕರೆ ಜಮೀನನ್ನೇ ನನ್ನ ಕೈವಶ ಮಾಡಿ ನನ್ನ ಪ್ರತಿಯೊಂದು ಕಾರ್ಯದಲ್ಲಿ ನನ್ನ ಬೆನ್ನೆಲುಬಾಗಿ ನಿಲ್ಲುತ್ತಿರುವ ಈ ನನ್ನ ಪ್ರಾಣ ಸ್ನೇಹಿತ ತ್ಯಾಗರಾಜ್ ವಕೀಲರೇ ಉದ್ಘಾಟನೆ ಮಾಡಲಿ ಬಿಡು.
ಹಾ ಹಿಂಗತ್ರಿ ಗೌಡ್ರ, ವಕೀಲ್ ಕಡೆನ ಆಗ್ಲಿತ್ರಿ.
ಹಾ ಗೌಡ್ರೆ, ಅದು ನನ್ನಿಂದ ಹೇಗೆ ಸಾಧ್ಯ?
ಯಾಕೆ ಸಂಕೋಚ ಪಡ್ತಾ ಇದ್ದೀರಿ ವಕೀಲರೇ? ನಮ್ಮ ಗಣ ನ್ಯಾಯದ ನ್ಯಾಯಾಲಯದ ನ್ಯಾಯಾಧೀಶರಾಗಿ ಇಂದಿಲ್ಲ ನಾಳೆ ಆದರೂ ಆ ಪೀಠಕ್ಕೆ ಏರಿಲ್ಲರುವ ನೀವು ಈ ಕೆಲಸಕ್ಕೆ ಒಲ್ಲೆ ಅನ್ನಬಾರದು. ಹೋಗಿ, ಬೇಗ ಹೋಗಿ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮ ಪ್ರಾರಂಭ ಮಾಡಿ.
ಹಾ ವಕೀಲ್ರ ವಕೀಲ್ರ ಬರ್ರಿ ಬರ್ರಿ.
ಆಯ್ತು ಶ್ರೀಮಂತರೇ, ಪ್ರಾರಂಭಿಸುವೆ.
ಲೇ ತ್ಯಾಗರಾಜ್, ನೀ ಜ್ಯೋತಿ ಬೆಳಗಿಸುವುದನ್ನು ನಿಲ್ಲಿಸೋ. ಲೇ ಜಮೀನ್ದಾರ, ಇದು ಯಾರ ಹೊಲ ಅಂತ ತಿಳಿದು ಈ ನಾಟಕ ಮಾಡಲು ಹತ್ತಿರುವಿರಿ. ಮರ್ಯಾದೆಯಿಂದ ನೀವಿಲ್ಲಿಂದ ಹೋಗುತ್ತೀರೋ ಅಥವಾ ನಿಮ್ಮ ಕೃತಿಗಳನ್ನು ಬಯಲಿಗೆ ಹಾಕಿಬಿಡಲು?
ಏ ಕುನ್ನಿ, ನನ್ನ ಹೊಲಕ್ಕೆ ನುಗ್ಗಿ ನನ್ನ ಶುಭ ಸಮಾರಂಭದ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸುತ್ತಿರುವ ಹಂದಿ ನನ್ನ ಮಗನೇ, ಯಾರಲೇ ನೀನು?
ಚಿಕ್ಕಂದಿನಿಂದಲೂ ನಿನ್ನ ಚಿತ್ರಹಿಂಸೆಗೆ ಒಳಗಾಗಿ ಅರಕಾಯವಾಗಿ ಬಂದ ಘಟಸರ್ಪವಿದು ಈಗ ಹೆಡೆ ಎತ್ತಿ ಕಚ್ಚಲು ಬಂದಿದೆ ಈ ಆಸ್ತಿಯ ಮಾಲೀಕನೊಂದಿಗೆ.
ಅವನ್ಯಾವನೋ ನನ್ನ ಆಸ್ತಿಯ ಮಾಲೀಕ?
ರತ್ನರಾಜ್ ಜಮೀನ್ದಾರ್ ಎಂದು ಕರ್ನಾಟಕದ ತುಂಬಾ ಹೆಸರುವಾಸಿಯಾಗಿರುವ ಸತ್ತು ಹೋದ ನಿಮ್ಮಣ್ಣನ ವಂಶದ ಕುಡಿ ಶಿವರಾಜ್ ಅಂತ.
ಶಿವರಾಜ್. ಶಿವರಾಜನೆಂಬ ನನ್ನ ವಂಶದ ಕುಡಿಯೇ ನೀನೆಂದು ಯಾರು ಹೇಳ್ತಾರಲೇ? ಅವನಂದೇ ಸತ್ತು ಹೋಗಿದ್ದಾನೆ. ನಿನ್ನ ಆಸ್ತಿ ನೀ ಪಡೆದುಕೊಳ್ಳಬೇಕೆನ್ನುವ ತಾಕತ್ ನಿನ್ನಲ್ಲಿದ್ದರೆ ಕೋರ್ಟಿನಲ್ಲಿ ಕೇಳಿಕೋ.
ಲೇ, ಆ ಕೋರ್ಟಿಂದು ವಾದಿರಾಜನಂತೆ ವಾದಿಸಿ ಅವನಂತೆ ಬಂದಾಗ ನೀನ್ ಯಾವ ಆಸ್ತಿಗೆ ಹಕ್ಕುದಾರೋ ನಾಲಾಯಕ್ ನನ್ನ ಮಗನೇ?
ಏಯ್, ನಿಮ್ಮಂತ ಕಂತ್ರಿ ವಕೀಲರೇ ಈ ರೀತಿ ನಾಟಕ ಮಾಡ್ತೀರಿ ಅಂತಾನೆ ಕೋರ್ಟಿನಿಂದ ಸ್ಟೇಟ್ಮೆಂಟ್ ಆರ್ಡರ್ ತೆಗೆದುಕೊಂಡು ಬಂದಿದ್ದೇನೆ. ಇದು ಹೈಕೋರ್ಟಿನಿಂದ ತೀರ್ಮಾನ ಆಗುವವರೆಗೂ ಯಾರಿಗೆ ಅವಕಾಶವಿಲ್ಲ ಈ ನನ್ನ ಆಸ್ತಿಯಲ್ಲಿ ಕಾಲಿಡಲು.
ಇದಕ್ಕೂ ನೀನು ಮರ್ಯಾದೆಯಿಂದ ಇಲ್ಲಿಂದ ಹೋಗದಿದ್ದರೆ ನೀನಿಟ್ಟ ಕಾಲನ್ನ ಕತ ಕತನೆ ಕತ್ತರಿಸಿ ಈ ಹೊಲದಾಚೆ ಒಗೆಯುವೆ ಕೂಳು ಕಾಣದ ನರಿ ನಾಯಿಗಳಿಗೆ.
ನಮ್ಮನ್ನ ತಮ್ಮಂದಿರ ಆಸ್ತಿಯಲ್ಲಿ ಭಾಗವಹಿಸಿ ಮಾತನಾಡಲಿಕ್ಕೆ ಬರುತ್ತಿರುವವನು ನೀನ್ಯಾವಲ್ಲೇ ಬಡ ಬಿಕಾರಿ ನನ್ನ ಮಗನೇ.
ಬಡವರ ಮೇಲೆ ದಬ್ಬಾಳಿಕೆ ತೋರಿಸಿ ಕೊಬ್ಬಿನಿಂದ ಮೆರೆಯುತ್ತಿರುವ ನಿಮ್ಮಂತ ಶ್ರೀಮಂತರ ಕೊಬ್ಬನ್ನಿಳಿಸಲು ಸದಾ ಹೋರಾಡುವ ಹಸಿದು ಹೆಪ್ಪುಲಿ ನಾನು. ಮಿಸ್ಟರ್ ವಾದಿರಾಜ್, ಈ ನನ್ನ ಮಾತು ತಿಳಿಯದೆ ಅಪ್ಪರಸಿ ನೀನು ಹಾರಾಡಿದರೆ ತಕ್ಕನೆ ಬಾಯಿ ತೆರೆದು ಕೇಳುತ್ತಿದೆ ನಿನ್ನ ಎದೆಯ ರಕ್ತವನ್ನು.
<laughs> ರಕ್ತ ಕುಡಿಯುತ್ತೇನೆಂದು ಬಂದವರು ಕತ್ತನ್ನು ತೆಗೆಯಲು ಸದಾ ಕತ್ತಿ ಹಿಡಿದು ನಿಂತಿದ್ದಾನೆ ಈ ರಣತುಂಗ. ಲೇ ಪರುಷ, ಈ ರಣತುಂಗನೆಂದರೆ ಬರೆ ಹೇಡಿ ಎಂದು ಭಾವಿಸಬೇಡ. ಇವನು ರಣದ ವೀರ. ಅಷ್ಟೇ ಅಲ್ಲ, ಇವ ನಮ್ಮನ್ನ ಉದ್ಧಾರ ಮಾಡು ರಣ ವೀರ.
ಪರುಷ ಅನ್ನಬೇಕಾದ್ರೂ ಕೂಡ ನಾಲಿಗೆ ಸ್ವಚ್ಛ ಮಾಡಿಕೊಂಡು ಅನ್ನುವುದನ್ನು ಕಲಿ. ಇವನು ಜಯವೀ ಜಯದ ವೀರನಲ್ಲ, ನಿಮ್ಮನ್ನೆಲ್ಲರನ್ನು ಮಣ್ಣಿನಲ್ಲಿ ಹಾಕುವ ಹರಾಮ್ ಕೋರ್ ನನ್ನ ಮಗ.
ಲೇ ಕುತ್ತೆ ಪರುಷ,
ಬಾಯಿ ಮುಚ್ಚೋ ರಾಕ್ಷಸ! ತುತ್ತು ಕೂಳಿಗಾಗಿ ನುಚ್ಚು ಹಾಕಿದವರ ಮನೆ ಬಾಗಿಲು ಕಾಯುವ ನಾಯಿ. ನಿತ್ಯ ಮತ್ತೊಬ್ಬರ ಆಸ್ತಿಯಲ್ಲಿ ಮನೆ ಕಟ್ಟಲು ಹೊರಟಿರುವ ನಿನ್ನ ತಲೆ ಒಬ್ಬ ನಾಲಾಯಕ ನಿತ್ಯ ಅವನ ಮನೆ ಬಾಗಿಲು ಕಾಯುವ ನೀನೊಬ್ಬ ನಾಲಾಯಕ. ನೀವೆಲ್ಲರೂ ಈಗ ಈ ಶಿವರಾಜನ ಆಸ್ತಿಯನ್ನು ಬಿಟ್ಟು ಹೋಗದಿದ್ದರೆ ಆ ನನ್ನ ತಾಯಿಗೆ ನಿಮ್ಮ ರಕ್ತ ಹರಿಸಬೇಕಾಗುತ್ತದೆ. ಜೋಕೆ
ಸತ್ತು ಹೋಗಿದ್ದಾಳೋ ನಿನ್ನ ತಾಯಿ?
ಮತ್ತೆ ಹುಟ್ಟಿ ಬಂದಿದ್ದಾಳಲ್ಲ ನನ್ನ ಹೆತ್ತ ತಾಯಿಯಾಗಿ, ದುಷ್ಟರಿಗೆ ದುರ್ಗಿಯಾಗಿ, ಶಿಷ್ಟರಿಗೆ ಅನ್ನದಾತೆಯಾಗಿ, ಸ್ವತಃ ನನ್ನತ್ತಿಗೆಯಾಗಿ ನನ್ನ ಮನೆಯಲ್ಲೇ ಜನಿಸಿ ಬಂದಿದ್ದಾಳೆ ಈ ಕಲಿಯುಗದ ಸೀತೆಯಾಗಿ. ಲೇವಾದಿರಾಜ್, ನಿನ್ನನ್ನು ಕುತ್ತಿ ರಕ್ತ ಹೀರುವುದೇ ನನ್ನ ಧರ್ಮದ ಗುರಿ. ಬಾ ಬಾಲೆ ಕಂಡಸಾಗಿ ನೋಡೋಣ.
ಮುಚ್ಚು ಬಾಯ್ ನರಕುಣ್ಣಿ, ನಾನ್ಯಾರೆಂಬುದನ್ನು ಅರಿಯದೆ ನನ್ನ ಮುಂದೆ ಹಕ್ಕಿ ತರ ನೀ ಹಾರಾಡಿದರೆ ನಿನ್ನ ರೆಕ್ಕೆ ಕತ್ತರಿಸಿ ಎಲ್ಲ ಸರ್ವಾಸ್ತಿಗೆ ನಾ ಒಡೆಯನಾಗದಿದ್ದರೆ ನನ್ನ ಹೆಸರು ವಾದಿರಾಜನೇ ಅಲ್ಲ ಅಂತ ತಿಳಿದುಕೋ.
ದೇವಾದಿರಾಜ್, ನನ್ನ ಪ್ರಾಣದ ಉಸಿರು ಇರುವರೆಗೆ ಈ ಶಿವರಾಜನ ಆಸ್ತಿಯಲ್ಲಿ ಏಯ್ ಒಂದು ಇಂಚು ಕೂಡ ನಾನು ನಿಮಗೆ ಬಿಟ್ಟು ಕೊಡೋದು ಆಗುವುದಿಲ್ಲ. ಏ ಶಿವರಾಜ್, ಏನು ನೋಡುತ್ತಿರುವೆಯೋ? ಒತ್ತು ಕೆಡು ಈ ನಾಲಾಯಕರ ಈ ಬೋರ್ಡನ್ನು.
ಪರ್ಶ, ಈ ಅವಮಾನದ ಅಭಿಮಾನಕ್ಕೆ ಇದೇ ಸ್ಥಳದಲ್ಲಿ ನನ್ನ ಸರಾಯಿ ಫ್ಯಾಕ್ಟರಿ ಅಡಗಲ ಸಮಾರಂಭ ಮಾಡಿ ನನ್ನ ಸೇಡ್ ತೀರಿಸಿಕೊಳ್ಳಿಲ್ಲ ಅಂದ್ರ ನನ್ನ ಹೆಸರು ಹಿಂಡು ಹುಲಿಗಳ ಗಂಡ ವಾದಿರಾಜನೇ ಅಲ್ಲ ಅಂತ ತಿಳಿದುಕೋ.
ಗೌಡ್ರೆ, ಕಣ್ಣಿಟ್ಟ ಈ ಕಾರ್ಯ ಮುಗಿಸುವವರೆಗೆ ನಮಗೆ ನೆಮ್ಮದಿ ಇಲ್ಲ. ಲೇ ಪರ್ಸ, ನೀ ಮಗನ ಏನು ಮಾಡಿದ್ರೂ ನಡೆಯುವುದಿಲ್ಲ. ಈ ಅಡಿಗಲ ಸಮಾರಂಭದಲ್ಲಿ ಫ್ಯಾಕ್ಟರಿ ಕಟ್ಟದಿದ್ದರೆ ನನ್ನ ಹೆಸರು ತ್ಯಾಗರಾಜನೇ ಅಲ್ಲ ಎಂದು ತಿಳಿ ಮಗನ.
<laughs> ಈ ಛಲದ ಜಲದಲ್ಲಿ ನೀವೇನಾದರೂ ಧುಮುಕಲು ಬಂದರೆ ದಾಣಕ್ಕ ಸಿಕ್ಕ ಮೀನಿನಂತೆ ಹೊರಗೆ ಎಳೆದು ಹಾಕಿಬಿಡುತ್ತೇನೆ. ಎಚ್ಚರ!
ಏನಪ್ಪ ಕೈ ಹಾಕಿ ಬಂದಿಂದ ಕರಿತ್ ಹರಿಯಲ್ದ ಬಿಡ್ತೀವನ? ಹಾ ಬರ್ರಿ, ಹೋಗುನು ಬರ್ರಿ ನೋಡ್ರಿ.
ಗಂಡು ಹುಲಿಗಳ ಗಂಡ ಲೇ ವಾದಿರಾಜ್, ಇನ್ನು ಶುರುವಾಯಿತು ಈ ಪರಶುರಾಮನ ನಾಟಕದ ಪ್ರಥಮ ಅಂಕ. ನೀವೆಂತ ಗಂಡುಗಳಿಗಳಿದ್ದರೂ ಈ ನನ್ನ ಪ್ರಚಂಡ ಪರಶುವಿನಿಂದ ನಿಮ್ಮನ್ನಷ್ಟರನ್ನು ಮಣ್ಣಲ್ಲಿ ಹೂತು ಹಾಕಿ ಬಿಡುತ್ತೇನೆ. ಶಿವರಾಜ್, ಅಣ್ಣ ಅತ್ತಿಗೆಯರು ನಮಗೋಸ್ಕರ ಮನೆಯಲ್ಲಿ ದಾರಿ ಕಾಯ್ತಾ ಇದ್ದಾರೆ. ನಡೆ, ಮನೆಗೆ ಹೋಗೋಣ.
ಆಯ್ತು, ನಡೆ ಪರಶುರಾಮ್.
ಬರುಲಂಗ ಗೆಳೆಯ ಇದ್ದಿನ ಮುದ್ದಿನ ಹುಡುಗನ ನಮ್ಮ ಪ್ರೀತಿ ಒಡದಳೆ ನಾ ನಂಬಿದ.